ಉತ್ತರ ಕರ್ನಾಟಕದ ಪ್ರಸಿದ್ಧ ಜಾತ್ರೆಗಳಲ್ಲೊಂದಾದ ಜೊಯೀಡಾದ ಶ್ರೀಕ್ಷೇತ್ರ ಉಳವಿ ಜಾತ್ರೆ ಮುಗಿಸಿಕೊಂಡು ವಾಪಸ್ ಬರುತ್ತಿದ್ದ ಯಾತ್ರಾರ್ಥಿಗಳ ತಂಡವೊಂದು ಇನ್ನೊಂದು ಯಾತ್ರಾರ್ಥಿಗಳ ತಂಡದ ಮೇಲೆ ಹಲ್ಲೆ ನಡೆಸಿ ಇಬ್ಬರಿಗೆ ಗಂಭೀರ ಗಾಯಗೊಳಿಸಿದ ಘಟನೆ ದಾಂಡೇಲಿ ನಗರದ ಕುಳಗಿ ರಸ್ತೆಯಲ್ಲಿ ನಡೆದಿದೆ.
ಉಳವಿಗೆ ಹೋಗಿ ಹಿಂದಿರುಗಿ ಬರುತ್ತಿದ್ದ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲದ ಯಾತ್ರಾರ್ಥಿಗಳ ಏಳೆಂಟು ಜನರ ತಂಡವೊಂದು ನಗರದ ಕುಳಗಿ ರಸ್ತೆಯಲ್ಲಿ ರಸ್ತೆ ಬದಿಯಲ್ಲಿ ನಿಂತಿದ್ದ ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಕಾದ್ರೋಳ್ಳಿಯ ಯಾತ್ರಾರ್ಥಿಗಳ ತಂಡದ ಮೇಲೆ ಏಕಾಏಕಿ ಹಲ್ಲೆ ಮಾಡಿದೆ. ಈ ಸಂದರ್ಭದಲ್ಲಿ ಕಾದ್ರೋಳ್ಳಿ ಯಾತ್ರಾರ್ಥಿಗಳ ತಂಡದ ಸದಸ್ಯರಾದ ಅದೃಶ್ಯಪ್ಪ ಹೊಳೆ ಮತ್ತು ನಾಗರಾಜ್ ಕಳಸಣ್ಣನವರ್ ಎಂಬಿಬ್ಬರಿಗೆ ಗಾಯವಾಗಿದೆ. ಅದೃಶ್ಯಪ್ಪ ಹೊಳೆ ಎಂಬುವರ ತಲೆಗೆ ಗಂಭೀರ ಸ್ವರೂಪದ ಗಾಯವಾಗಿದೆ. ಗಾಯಗೊಂಡ ಇಬ್ಬರನ್ನು ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ದಾಖಲಿಸಲಾಗಿದೆ. ಹಲ್ಲೆ ಮಾಡಿದ ತಂಡದವರು ತಾವು ತಂದಿದ್ದ ವಾಹನವನ್ನ ಅಲ್ಲೇ ನಿಲ್ಲಿಸಿ ಸ್ಥಳದಿಂದ ಪರಾರಿಯಾಗಿದ್ದಾರೆ. ನಗರ ಠಾಣೆಯ ಪಿಎಸ್ಐಗಳಾದ ಅಮೀನ್ ಅತ್ತಾರ್, ಕಿರಣ್ ಪಾಟೀಲ್ ಮತ್ತು ಅಂಬಿಕಾನಗರ ಠಾಣೆಯ ಪಿಎಸ್ಐ ಮಹೇಶ್ ಮೇಲಗೇರಿ ಹಾಗೂ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿದ್ದು, ಹಲ್ಲೆ ಮಾಡಿದ ತಂಡದವರ ವಾಹನವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಹಲ್ಲೆ ಮಾಡಿ ಪರಾರಿಯಾದವರ ಪತ್ತೆಗೆ ತೀವ್ರ ಶೋಧ ನಡೆಸಲಾಗುತ್ತಿದೆ.
ನಾನು ಬರುವುದಿಲ್ಲ. ಏನಾಯಿತು?
ಉಳವಿ ಜಾತ್ರೆಗೆ ಹೋಗಿ ಬರ್ತಿದ್ರು.
ಹಾಂ.
ಬಂದ ನಂತರ ಅಲ್ಲಿ ಏನೋ ಸ್ವಲ್ಪ ಸಂಕಟ ಆಗಿ ಜಗಳ ಆಯಿತು ಅವರಿಗೆ ಇವರಿಗೆ.
ಯಾರಿಗೆಲ್ಲ?
ಇಲ್ಲಿ ಇದ್ದವರೇ ವೇಕಲ್ ಅವರಿಗೆ.
ಎಲ್ಲಿದ್ದವರಂದರೆ ಎಲ್ಲಿ?
ಇಲ್ಲಿ
ಹ ಉಳವಿ ಭಕ್ತರೇ?
ಶ್ರೀ ರಾಮಲಿಂಗೇಶ್ವರ ಕೃಪಾ ಆ ಗಾಡಿಯವರಿಗೆ, ಬೇರೆಯವರಿಗೆ ಇಲ್ಲಿ ಅಲ್ಲಿ ಆಗಿದ್ದು ಒಂದಾಯಿತು.
ಹಾಂ ಹಾಂ
ಇಲ್ಲಿ ಬಂದ ನಂತರ ಬೇರೆಯವ್ರಿಗೆ ಹೊಡೆದು ಇಬ್ಬರು ಮಂದಿಗೆ ತಲೆ ಹೊಡೆದು ಬಿಟ್ಟ.
ಹಾಂ ಹಾಂ ಹಾಂ
ಈ ಥರ ಆಯಿತು. ರಕ್ತ ರಕ್ತ ಎಲ್ಲ ಸುರಿಸಾಯ್ತು.
ಹ್ಞೂ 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 ಘಟನೆ.
ನಾವು ಜಗಳ ಮಾಡತ್ತಿದ್ರು ಅವ್ರು ಬೇರೆ ಬೇರೆ ಕಡೆಯವ್ರು. ನಾವು ಅವ್ರನ್ನ ಬಿಡ್ಸಾಕೆ ಹೋದ್ವಿ ರೀ. ಬಿಡ್ಸಾಕೆ ಹೋದ್ವು, ನಾವು ಬಿಡ್ಸಾಕೆ ಹೋಗಂತ ಅವ್ರು ಏನು ಮಾಡಿದ್ರು, ಅವ್ರವ್ರು ಬಿಡಿಸಿ ಹೋದ್ರು ಅವ್ರು ಸುಮ್ಮ ಸುಮ್ಮನೆ. ಬೇರೆದವ್ರು ಯಾರೋ ಅವ್ರು ಫೋನ್ ಹಚ್ಚಿ ಕರೆಸಿದ್ರು. ಕರೆಸ್ತಾ ಅವ್ರು ನಾವೇ ಜಗಳ ಮಾಡಿದ್ರೆ ನಮ್ಮನ್ನು ಬಡಿದ್ರು.
Canara plus news, Joida.